ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Ankita. Welcome back to my YouTube channel. So ಇವತ್ತು ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಮಕ್ಕಳಿಗೆ ಇಷ್ಟ ಆಗುವಂಥ ಹೋಮ್ಮೇಡ್ ಚಾಕ್ಲೇಟ್ಸ್ನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳುಗಳು. ಅದಕ್ಕೆ ಬೇಕಾಗಿರೋ ingredients: 1 cup sugar powder, 3/4 cup cocoa powder, 1/4 ಕಪ್ನಷ್ಟು milk powder, ಜೊತೆಗೆ 100 ಗ್ರಾಮ್ನಷ್ಟು ಮಿಲ್ಕಿ ಮಿಸ್ಟ್ ಅವರ butter and dry fruits and chocolate mould. ಮಾರ್ಕೆಟಲ್ಲಿ ನಿಮಗೆ ತುಂಬ ವಿಧವಾದಂಥ ಮೋಲ್ಡ್ಸ್ಗಳು ಸಿಗುತ್ತೆ. ನಿಮ್ಗೆ ಯಾವ್ದು ಇಷ್ಟ ನೀವು ಅದನ್ನು ಯೂಸ್ ಮಾಡ್ಬೋದು. ಇವಾಗ ಒಂದು ಬೌಲ್ನ ತಗೊಂಡು ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ನ ಸಪ್ರೇಟಾಗಿ ಜರಡಿ ಇಟ್ಕೋಬೇಕು. ಯಾಕಂದರೆ ಯಾವುದೇ ಗಂಟುಗಳು ಸಿಗಬಾರ್ದು ಚಾಕ್ಲೇಟ್ ಮಾಡಬೇಕಾದ್ರೆ. ಸೊ ಹಾಗಾಗಿ ಇವಾಗ 1 ಕಪ್ ಶುಗರ್ನ ಹಾಕ್ಕೊಂಡು ಜರಡಿ ಇಟ್ಕೊತಾ ಇದ್ದೀನಿ. ಯಾವುದೇ ಗಂಟುಗಳು ಬರದೇ ಇರೋ ಥರ ನೀವು ಜರಡಿ ಇಟ್ಕೋಬೇಕು. ನೋಡಿ, ಈ ಥರ ಗಂಟುಗಳು ಬರಬಾರ್ದು. ಸೊ ಹಾಗಾಗಿ ಎಲ್ಲದನ್ನು ಕೂಡ ಜರಡಿ ಇಟ್ಕೋಬೇಕು. ಆವಾಗ ನಮಗೆ ಚಾಕ್ಲೇಟ್ ತುಂಬ ಚೆನ್ನಾಗಿ ಬರುತ್ತೆ. ಅದೇ ಥರನೇ ಇವಾಗ ಕೋಕೋ ಪೌಡರ್ ಮತ್ತು ಮಿಲ್ಕ್ ಪೌಡರ್ ಎರಡನ್ನೂ ಕೂಡ ಜರಡಿ ಇಟ್ಕೊಳ್ಳಿ, ಯಾವುದೇ ಗಂಟು ಇಲ್ಲದೆ ಇರೋ ಥರ. ಸೊ ಮೂರೂ ಗಂಟು ಇಲ್ಲದೆ ಇರೋ ಥರ ಜರಡಿ ಇಟ್ಕೊಂಡು ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಯಾವುದೇ ಗಂಟು ಇಲ್ದಂಗೆ ಎಲ್ಲದನ್ನೂ ಜರಡಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲದೂ ಕೂಡ ಮೂರು ಪೌಡರು ಈವನ್ ಆಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಮಾರ್ಕೆಟಲ್ಲಿ ನಾನು ತೋರಿಸಿದ್ನಲ್ಲ ಅದೊಂದೇ ಥರ ಅಲ್ಲ, ನಿಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಮೋಲ್ಡ್ಸ್ಗಳು ಸಿಗುತ್ತೆ. ಮಕ್ಕಳಿಗೆ ಇಷ್ಟ ಆಗುವಂಥ ಟಾಯ್ಸ್ಗಳಾಗಿರ್ಬೋದು, ಬೇರೆ ಬೇರೆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಮೋಲ್ಡ್ಸ್ಗಳು ಸಿಗ್ತವೆ. ನೀವು ಅವನ್ನ ಯೂಸ್ ಮಾಡ್ಕೋಬೋದು. ನಿಮ್ಮ ಹತ್ರ ಮೋಲ್ಡ್ಸ್ ಇಲ್ಲ ಅಂದರೆ ಫ್ರಿಜ್ಜಲ್ಲಿ ಐಸ್ ಕ್ಯೂಬ್ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ, ಸೊ ಆ ಐಸ್ ಕ್ಯೂಬ್ ಟ್ರೇ ಕೂಡ ಯೂಸ್ ಮಾಡಿಕೊಂಡು ಚಾಕ್ಲೇಟ್ಸ್ನ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ. ಇವಾಗ ಗ್ಯಾಸ್ ಸ್ಟವ್ನ ಆನ್ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ಪಾತ್ರೆನ ಇಡಿ. ಪಾತ್ರೆನ ಇಟ್ಬಿಟ್ಟು ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕಿ. ಇವಾಗ ಆ ನೀರು ಸ್ವಲ್ಪ ಕುದಿಬೇಕಾದ್ರೆ ಅದಕ್ಕೆ ಒಂದು ಸ್ಟೀಲರ್ ಗ್ಲಾಸ್ ಬೌಲ್ನ ಇಡಿ. ನಾನು ಸ್ಟೀಲ್ ಬೌಲ್ನ ಯೂಸ್ ಮಾಡ್ತಾ ಇದ್ದೀನಿ, ನೀವು ಗ್ಲಾಸ್ ಬೌಲ್ನ ಕೂಡ ಯೂಸ್ ಮಾಡ್ಬೋದು. ಇವಾಗ ನೀರು ಕಾದಿರುತ್ತೆ ಅಲ್ವಾ, ಸೊ ಅದಕ್ಕೆ ಒಂದು 100 ಗ್ರಾಮ್ನಷ್ಟು ಅನ್ಸಾಲ್ಟೆಡ್ ಬಟರ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮಿಲ್ಕಿ ಮಿಸ್ಟ್ ಅವ್ರದ್ದು ಬಟರ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲೇ ಇರುವಂಥ ಬಟರ್ ಆದರೂ ಯೂಸ್ ಮಾಡ್ಬೋದು ಅಥವಾ ಬೇರೆ ಬ್ರ್ಯಾಂಡ್ ಬಟರ್ ಆದರೂ ಯೂಸ್ ಮಾಡ್ಬೋದು. ಸೊ ಆ ಬೆಣ್ಣೆ ಎಲ್ಲ ಫುಲ್ ಕರಗಬೇಕು, ಅಲ್ಲಿವರೆಗೂ ಅದನ್ನು ಬಾಯ್ಲ್ ಮಾಡಿ. ಬೆಣ್ಣೆ ಆ ನೀರಿನ ಹುಗಿಗೇನೆ ಫುಲ್ ಮೆಲ್ಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಅದನ್ನು ಮೆಲ್ಟ್ ಆಗೋಕೆ ಬಿಡಿ. ಅದೆಲ್ಲ ಮೆಲ್ಟ್ ಆದಮೇಲೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಅಂಥ ಪೌಡರ್ನ ಬೆಣ್ಣೆಗೆ ಹಾಕಬೇಕು. ಸೊ ಇಲ್ಲಿ ನಾನು ಹಾಕ್ತಾ ಇರೋದು cocoa powder, sugar powder and milk powder ಮೂರೂ ಮಿಕ್ಸ್ ಮಾಡಿದ್ವಲ್ಲ, ಸೊ ಆ ಪೌಡರ್ನ ನಾನಿವಾಗ ಬಟರ್ಗೆ ಹಾಕ್ತಾಯಿದ್ದೀನಿ. ಅದಾಕಿ ಒಂದು ಗಂಟು ಬರದೇ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಗಂಟು ಇಲ್ಲದೆ ಇರೋ ಥರ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಚಾಕ್ಲೇಟು ಚೆನ್ನಾಗಿ ಬರಲ್ಲ. ಸೊ ಹಂಗಾಗಿ ಕರೆಕ್ಟಾಗಿರೋ ಅಂಥ ಮೆಷರ್ಮೆಂಟ್ಸ್ನ ಯೂಸ್ ಮಾಡಿ ಚಾಕ್ಲೇಟ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ.
ಸೊ ಇದೇ ಥರನೇ ಕೈ ಬಿಡದೇ ಇರೋ ಥರ, ಒಂದೂ ಗಂಟು ಬರದೇ ಇರೋ ಥರ ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಅದು ಸ್ವಲ್ಪ ಗಟ್ಟಿ ಅನ್ನಿಸ್ತು ಅಂತ ಅಂದರೆ ಒಂದು 2 ಟೇಬಲ್ ಸ್ಪೂನಷ್ಟು ಮಿಲ್ಕ್ನ ಸಹ ಯೂಸ್ ಮಾಡ್ಬೋದು. ಬಟರ್ ಯೂಸ್ ಮಾಡದೇ ಇರೋರು ಕೊಕೊನೆಟ್ ಆಯಿಲ್ನ ಕೂಡ ಯೂಸ್ ಮಾಡಿಕೊಂಡು ಚಾಕ್ಲೇಟ್ನ ಮಾಡ್ಬೋದು. ಅದು ತುಂಬ ಶೈನಿಂಗಾಗಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬಟರ್ನ ಯೂಸ್ ಮಾಡಿದ್ದೀನಿ. ಸೊ ಈ ಹದ ಬರೋವರೆಗೂ ನೀವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತೆ ಒಂದು ಟೈಮ್ ಹೇಳ್ತಾ ಇದ್ದೀನಿ, ಯಾವುದೇ ಗಂಟು ಇಲ್ಲದೆ ಇರೋ ಥರ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಸ್ಟವ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾಕ್ಬಿಡಬೇಕು ಅಷ್ಟೇ. ತುಂಬ ಬೇಗ ಇದು ಗಟ್ಟಿಯಾಗಿಬಿಡುತ್ತೆ. ಸೊ ಇಳಿಸಿದ ತಕ್ಷಣವೇ ಚಾಕ್ಲೇಟ್ ಮೌಲ್ಡ್ನ ತಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ಚರ್ನ ಹಾಕಬೇಕು, ಚಾಕ್ಲೇಟ್ ಮಿಕ್ಸ್ಚರ್ನ. ಸೊ ನಿಮಗೆ ಯಾವ್ದು ಬೇಕು ಟ್ರೇ ಅದನ್ನ ಯೂಸ್ ಮಾಡಿಕೊಂಡು ಚಾಕ್ಲೇಟ್ಸ್ನ ಮಾಡ್ಬೋದು. ನೀವು ಬರೀ ಚಾಕ್ಲೇಟ್ಸ್ನ ಅಷ್ಟೇ ಮಾಡ್ಕೋಬೋದು, ಇಲ್ಲಾಂದರೆ ಅದಕ್ಕೆ ಡ್ರೈ ಫ್ರೂಟ್ಸ್ಗಳ್ನ ಕೂಡ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ನಿಮಗೆ ಎರಡೂ ತೋರಿಸ್ತೀನಿ. ಸೊ ಇವಾಗ ನಾನು ಬರೀ ಚಾಕ್ಲೇಟ್ ಸಿರಪ್ನ ಅಷ್ಟೇ ಹಾಕ್ಕೊತಿದ್ದೀನಿ. ತುಂಬ ಬೇಗ ಗಟ್ಟಿಯಾಗುತ್ತೆ. ಸೊ ಹಾಗಾಗಿ ಬೇಗ ಬೇಗನೆ ಇಳಿಸಿದ ತಕ್ಷಣವೇ ಮೌಲ್ಡ್ಸಿಗೆ ಚಾಕ್ಲೇಟ್ನ ಹಾಕ್ಕೋಬೇಕು. ಎಲ್ಲದರಲ್ಲೂ ನಾನು ಅರ್ಧ ಅರ್ಧ ಚಾಕ್ಲೇಟ್ನ ಫಿಲ್ ಮಾಡಿಕೊಂಡು ಇವಾಗ ಮಧ್ಯದಲ್ಲಿ ಡ್ರೈ ಫ್ರೂಟ್ಸ್ನ ಹಾಕ್ತಾ ಇದ್ದೀನಿ. ನೀವು ಚಾಕ್ಲೇಟ್ ಸಿರಪ್ ಅಷ್ಟೇ ಯೂಸ್ ಮಾಡ್ಕೊಂಡು ಚಾಕ್ಲೇಟ್ ಮಾಡ್ಕೋಬೋದು, ಇಲ್ಲ ಡ್ರೈ ಫ್ರೂಟ್ಸ್ಗಳ್ನ ಯೂಸ್ ಮಾಡಿಕೊಂಡು ಮಾಡ್ಬೋದು. ಡ್ರೈ ಫ್ರೂಟ್ಸ್ನ ಹಾಕೋದ್ರಿಂದ ಚಾಕ್ಲೇಟ್ ತಿನ್ನುವಾಗ ಮಧ್ಯದಲ್ಲಿ ಆ ಡ್ರೈ ಫ್ರೂಟ್ಸ್ಗಳು ಬಾಯಿಗೆ ಸಿಗುತ್ತಲ್ವ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಇಲ್ಲಿ ನಾನು ಡ್ರೈ ಫ್ರೂಟ್ಸ್ನ ಯೂಸ್ ಮಾಡ್ತಿದ್ದೀನಿ. ಬಾದಾಮು, ಪಿಸ್ತಾ ಮತ್ತು ಗೋಡಂಬಿನ ಯೂಸ್ ಮಾಡಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಆ ಡ್ರೈ ಫ್ರೂಟ್ಸ್ನ ನೀವು ಯೂಸ್ ಮಾಡ್ಬೋದು. ಹೀಗೆ ಒಂದು ಲೇಯರ್ ಚಾಕ್ಲೇಟ್ ಸಿರಪ್ಪು, ಮಧ್ಯದಲ್ಲಿ ಡ್ರೈ ಫ್ರೂಟ್ಸ್ನ ಹಾಕಿ, ಮತ್ತೆ ಮೇಲ್ಗಡೆ ಇನ್ನೊಂದು ಲೇಯರ್ ಚಾಕ್ಲೇಟ್ ಸಿರಪ್ನ ಹಾಕಿ ಈವನ್ ಆಗಿ ಮೋಲ್ಡ್ ಮೇಲೆ ಅದನ್ನ ಸ್ಪ್ರೆಡ್ ಮಾಡಬೇಕು. ಸೊ ಈ ಥರ ಎಲ್ಲ ಮೌಲ್ಡ್ಸ್ಗಳ್ನು ಕೂಡ ಚಾಕ್ಲೇಟ್ ಸಿರಪ್ ಮತ್ತು ಡ್ರೈ ಫ್ರೂಟ್ಸ್ ಮತ್ತು ಇನ್ನೊಂದು ಲೇಯರ್ ಚಾಕ್ಲೇಟ್ ಸಿರಪ್ನ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ಸೊ ಎಲ್ಲ ಮೌಲ್ಡ್ಗೂ ಚಾಕ್ಲೇಟ್ ಹಾಕಿ ಸ್ಪ್ರೆಡ್ ಮಾಡಾದಮೇಲೆ ಇದನ್ನ ಈ ಥರ 2 to 3 times tap ಮಾಡಬೇಕು. ಆವಾಗ ಮೌಲ್ಡಲ್ಲಿ ಚಾಕ್ಲೇಟ್ ಸಿರಪ್ ಕ್ಲೀನಾಗಿ ಕುತ್ಕೊಳ್ಳುತ್ತೆ, ಶೇಪ್ ಕೂಡ ಕ್ಲೀನಾಗಿ ಬರುತ್ತೆ. ಸೊ 2 to 3 times ಈ ಥರ ಟ್ಯಾಪ್ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊಂಡು 2 ಅವರ್ಸ್ ಫ್ರೀಝರಲ್ಲಿ ಫ್ರಿಜ್ಜಲ್ಲಿ ಇಡಿ. ಆವಾಗ ಚಾಕ್ಲೇಟ್ಸು ತುಂಬ ಚೆನ್ನಾಗಿ ಬರುತ್ತೆ. ಅಥವಾ ರೂಮ್ ಟೆಂಪ್ರೇಚರಲ್ಲಿ ಕೂಡ ಇಡ್ಬೋದು, ಆದರೆ ನಾನಿಲ್ಲಿ ಫ್ರೀಝರಲ್ಲಿ 2 ಅವರ್ಸ್ ಇಡ್ತಾ ಇದ್ದೀನಿ. 2 ಅವರ್ಸ್ ಇಟ್ಟಾದಮೇಲೆ ಚಾಕ್ಲೇಟ್ಗಳ್ನ ಯೂಸ್ ಮಾಡೋಕ್ಕೆ ಬರುತ್ತೆ. ಅಲ್ಲಿವರೆಗೂ ಅದು ಸೆಟ್ ಆಗಕ್ಕೆ ಬಿಡಬೇಕು. ಸೊ ಇವಾಗ 2 ಅವರ್ಸ್ ಆದಮೇಲೆ ನಾನು ಚಾಕ್ಲೇಟ್ಸ್ನ ಫ್ರೀಝರಿಂದ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಬಟರ್ನ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿರೋದ್ರಿಂದ ನಿಮಗೆ ಅಲ್ಲಿ ಮೇಲ್ಗಡೆ ಬಟರ್ಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇವಾಗ ಒಂದೊಂದೇ ಚಾಕ್ಲೇಟ್ಸ್ನ ಮೌಲ್ಡಿಂದ ತೆಗಿಯೋಣ, ಹೇಗೆ ಬಂದಿರುತ್ತೆ ಅಂತ ನೋಡೋಣ. ನೋಡಿ, ನಾನು ಐಸ್ ಕ್ಯೂಬಲ್ಲಿ ಕೂಡ ಚಾಕ್ಲೇಟ್ಸ್ನ ಮಾಡ್ಕೊಂಡಿದ್ದೀನಿ, ಜೊತೆಗೆ ಮೌಲ್ಡಲ್ಲೂ ಮಾಡಿದ್ದೆ. ಸೊ ಇವಾಗ ನಿಮಗೆ ಒಂದೊಂದೇ ಚಾಕ್ಲೇಟ್ಸ್ನ ತೆಗೆದು ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಚಾಕ್ಲೇಟ್ಸ್ಗಳ್ನ ತೆಗಿಬೋದು, ಯಾವುದೇ ಥರ ಅಂಟಿಲ್ಲದೆ ಕೈಗೆ ಏನೂ ಪ್ರಾಬ್ಲಮ್ ಇಲ್ಲದೆ ಚಾಕ್ಲೇಟ್ಗಳು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಂದೊಂದು ಚಾಕ್ಲೇಟ್ಸ್ಗಳು ಕೂಡ ಎಷ್ಟು ಶೇಪಾಗಿ ಚೆನ್ನಾಗಿ ಬಂದಿದೆ. ಸೊ ಈ ಥರ ನೀವು ಕೂಡ ಚಾಕ್ಲೇಟ್ಸ್ನ ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ಮಕ್ಳುಗಳಿಗೆ ತುಂಬ ಚೆನ್ನಾಗಿ ಇರುತ್ತೆ. ಮನೇಲೇ ಹೋಮ್ ಮೇಡ್ ಮಾಡಿರೋದ್ರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಸೊ ಹಂಗಾಗಿ ನೀವು ಕೂಡ ಇದೇ ಥರ ಚಾಕ್ಲೇಟ್ಸ್ನ ಮಾಡಿಕೊಂಡು ತಿಂದು ಎಂಜಾಯ್ ಮಾಡಿ. ಹಬ್ಬಗಳಾಗಿರ್ಬೋದು, ಈಗ ಕ್ರಿಸ್ಮಸ್ ಬಂದಾಗ ಅಥವಾ ವೀಕೆಂಡಲ್ಲಿ ಸಂಡೇಗಳು ಮನೇಲಿ ಖಾಲಿ ಕೂತ್ಕೊಂಡಿದ್ದಾಗ ಈ ಥರ ಚಾಕ್ಲೇಟ್ಸ್ಗಳ್ನ ಮಾಡಿದರೆ ನಾವುಗಳು ಕೂಡ ಖುಷಿಯಿಂದ ತಿನ್ಬೋದು, ಎಂಜಾಯ್ ಮಾಡ್ಬೋದು. ಸೊ ನೋಡಿದ್ರಲ್ಲ ಯಾವ ಥರ ಮನೆಯಲ್ಲೇ ಹೋಮ್ ಮೇಡ್ ಚಾಕ್ಲೇಟ್ಸ್ನ ಮಾಡ್ಕೊಳ್ಳೋದು ಅಂತ. ನೀವು ಕೂಡ ಇದೇ ಥರ ಚಾಕ್ಲೇಟ್ಸ್ನ ಮಾಡ್ಕೊಳ್ಳಿ, ತಿನ್ನಿ. ಹೋಪ್ ಇದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತೆ ಇನ್ನೊಂದು ವೀಡಿಯೋದೊಂದಿಗೆ ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.